ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ ಸುಮ್ಮನೆ ಹೇಳಿಲ್ಲ, ಹೆಣ್ಮಕ್ಳು ಸ್ಟ್ರಾಂಗ್ ಇರೋದ್ರಿಂದನೇ ಹಾಗೆ ಹೇಳಿದ್ರು. RCB ಕಪ್ಪು ನಮ್ಮದೇ ಈ ಸಲ. ಸೊ ಈ ವಿನ್ ಅವರು ಎಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೊತಾ ಇದ್ದಾರೆ, ಎಷ್ಟು ಹ್ಯಾಪಿ ಆ್ಯಂಡ್ ಪ್ರೌಡ್ ಮೂಮೆಂಟ್ ಅಲ್ವಾ ಎಲ್ಲ ಕನ್ನಡಿಗರಿಗೂ.
ಸೊ ನಾವು ಸಹ ಆ ವಿನ್ನ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಒಂದು ಸಿಹಿ ಮಾಡಿ. ಇವತ್ತಿನ ವಿಡಿಯೋಲಿ ನಾವು ಚೈನಾ ಗ್ರಾಸ್ ಹಲ್ವಾನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಚೈನಾ ಗ್ರಾಸ್ ಪ್ರಾವಿಷನ್ ಸ್ಟೋರಲ್ಲಿ ರೆಡಿಯಾಗಿ ಸಿಗತ್ತೆ. ಅದನ್ನು ತಂದು ಈ ಥರ ಪೀಸ್ ಮಾಡಿಕೊಂಡು ಒಂದು ಲೋಟದಲ್ಲಿ ಮೆಷರ್ ಮಾಡಿ ಇಟ್ಕೊಳ್ಳಿ. ಅದೇ ಲೋಟದಲ್ಲಿ ಒಂದು ಮೆಷರ್ಮೆಂಟ್ ಅಷ್ಟು ಸಕ್ಕರೆ ತಗೊಳ್ಳಿ. ಇದು ಬೆಲ್ಲದಲ್ಲೂ ಮಾಡ್ಬೋದು, ಫ್ಯೂಚರಲ್ಲಿ ಆ ವಿಡಿಯೋನೂ ಸಹ ಹಾಕ್ತೀನಿ. 2-3 ಚಮಚದಷ್ಟು ಸಬ್ಜಾ ಬೀಜನ ನೀರಲ್ಲಿ ಒಂದು 15 ನಿಮಿಷದ ಕಾಲ ನೆನೆಸಿಟ್ಕೋಬೇಕು. 4 ಮೆಷರ್ಮೆಂಟ್ ಅಷ್ಟು ನೀರು ಒಂದು ದೊಡ್ಡ ಬೌಲಲ್ಲಿ ತಗೋಬೇಕು. ಸೇಮ್ ಗ್ಲಾಸಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಮೆಷರ್ ಮಾಡಿ ಇಟ್ಕೊಂಡಿದ್ದೀನಿ. 4 ಗ್ಲಾಸ್ ನೀರೇನು ತಗೊಂಡಿದ್ದೀವೋ ಅದು ಫ್ಲೇಮ್ ಮೇಲಿಟ್ಟು ಬಾಯ್ಲಿಂಗ್ ಸ್ಟಾರ್ಟ್ ಆದಾಗ ಈ ತುಂಡು ತುಂಡು ಮಾಡ್ಕೊಂಡಿರೋಂಥ ಚೈನಾ ಗ್ರಾಸ್ ಅದರಲ್ಲಿ ಹಾಕಿ ಒಂದೆರಡು ಸಲ ಕಲಿಸ್ಬಿಟ್ಟು ಬಿಟ್ಬಿಡಿ. ಇದೊಂದು 5 ಟು 6 ಮಿನಿಟ್ಸ್ ತಗೊಳುತ್ತೆ ಕಂಪ್ಲೀಟಾಗಿ ಕರಗಲಿಕ್ಕೆ. ಚೈನಾ ಗ್ರಾಸು ಈ ಟ್ರಾನ್ಸ್ಪರೆಂಟ್ ಕಲರಲ್ಲಿರುತ್ತೆ, ಸೊ ಬೇಗನೆ ಕರಗೋಗುತ್ತೆ. ನಾವೇನು ಅದನ್ನು ಪೌಡ್ರ್ ಮಾಡೋಂಗಿಲ್ಲ, ಏನೂ ಇಲ್ಲ. ಒಂದು 5 ನಿಮಿಷಕ್ಕೆ ನೋಡಿ ಕಂಪ್ಲೀಟಾಗಿ ಕರಗಿದ ಮೇಲೆ ನಾವು ತಗೊಂಡಿರೋಂಥ ಸಕ್ಕರೆ ಅದಕ್ಕೆ ಹಾಕಿ, ಸಕ್ಕರೆ ಫುಲ್ ಮೆಲ್ಟ್ ಆಗೋ ತನಕ ಮಾತ್ರನೇ ಫ್ಲೇಮ್ ಮೇಲೆ ಇಡಿ. ನಮಗೆ ಪಾಕ ಬೇಡ, ಹಾಕಿರೋ ಸಕ್ಕರೆ ಕರಗಬೇಕು. ಕರಗಿ ನೋಡಿ ಈ ಥರ ಬಬ್ಲಿಂಗ್ ಸ್ಟಾರ್ಟ್ ಆಯಿತು, ಆಫ್ ಮಾಡಿಬಿಡ್ತಾ ಇದ್ದೀನಿ ಸ್ಟವ್. ಈಗ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಈ ಸಕ್ಕರೆಯಲ್ಲಿ ಏನಾದರೂ ಕಸ ಕಡ್ಡಿ ಇರುತ್ತೆ ಅಂತ ಈ ಥರ ಫಿಲ್ಟ್ರ್ ಮಾಡಿ ಇಟ್ಕೊಳ್ಳೋದು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸಮ್ಮರಲ್ಲಿ ಸೂಕ್ತವಾದ ರೆಸಿಪಿ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಸಬ್ಜಾ ಸೀಡ್ಸ್ ಆ್ಯಡ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇದನ್ನು ನಾನು ಕಪ್ಸಲ್ಲಿ ಹಾಕ್ತಾ ಇದ್ದೀನಿ, ಸ್ಟೀಲ್ ಬೌಲ್ಸಲ್ಲಿ. ನಾವು ಸರ್ವ್ ಮಾಡೋ ಬೌಲ್ಸಲ್ಲಿ ನೆಂದಿರುವಂಥ ಸಬ್ಜಾ ಬೀಜ ಒಂದೊಂದು ಚಮಚದಷ್ಟು ಹಾಕ್ತಾ ಇದ್ದೀನಿ. ಡೈರೆಕ್ಟಾಗಿ ಕಪ್ಪಲ್ಲಿ ಸರ್ವ್ ಮಾಡ್ಕೊಂಡು ಬಿಡ್ಬೋದು ಈ ಥರ ಹಾಕಿದ್ರೆ. ಮೋಲ್ಡ್ಸಲ್ಲಿ ಹಾಕಿದ್ರೆ ಡಿಮೋಲ್ಡ್ ಮಾಡಿ ಬೇರೆ ಕಪ್ಪಲ್ಲಿ ಹಾಕಿ ಕೊಡಬೇಕು, ಅಥವಾ ತಟ್ಟೆಯಲ್ಲಿ ಹಾಕಿದ್ರೆ ಬಿಳ್ಳೆ ಕೊಯ್ದು ಮತ್ತೆ ಕಪ್ಪಲ್ಲಿ ಹಾಕ್ಕೊಡ್ಬೇಕು. ಸೊ ನನಗೆ ಈ ಥರ ಇಷ್ಟ, ಡೈರೆಕ್ಟಾಗಿ ಒಂದೊಂದು ಕಪ್ ಎತ್ಕೊಂಡು ತಿಂದ್ಬಿಡ್ಬೋದು. ಸಬ್ಜಾ ಬೀಜ ಹಾಕಿರೋಂಥ ಕಪ್ಗೆ ನಾವು ಫಿಲ್ಟ್ರ್ ಮಾಡಿಟ್ಕೊಂಡಂಥ ಚೈನಾ ಗ್ರಾಸ್ ಮಿಶ್ರಣ ತುಂಬ ತುಂಬಕ್ಕೆ ಹಾಕಿ ಇದನ್ನು ರೂಮ್ ಟೆಂಪರೇಚರ್ ಬರೋವರೆಗೂ ಈಚೆನೇ ಇಡಿ. ಬಂದ ಮೇಲೆ ಫ್ರಿಜ್ಜಲ್ಲಿ ಒಂದು 1 ಟು 2 ಅವರ್ಸ್ ಫ್ರೀಸ್ ಮಾಡಿದ್ರೆ ನಮಗೆ ಚೈನಾ ಗ್ರಾಸ್ ರೆಡಿ. ತುಂಬ ತಣ್ಣಗಿರುತ್ತೆ, ದೇಹಕ್ಕೆ ಒಳ್ಳೆಯದು, ಈಸಿಯಾಗಿ ಮಾಡ್ಕೋಬೋದು. ಆ್ಯಂಡ್ ನೋಡ್ಲಿಕ್ಕೂ ನೋಡಿ ಎಷ್ಟು ಅಂದವಾಗಿದೆ. ಫ್ರಿಜ್ಜಲ್ಲಿಟ್ಟು 1 ಅವರ್ ಆದಮೇಲೆ ತೆಗಿತಾ ಇದ್ದೀನಿ, ನೋಡಿ ಅಂಟ್ಕೊಳ್ಳಲ್ಲ, ಜೆಲ್ಲಿ ಫಾರ್ಮ್ ಆಗಿದೆ. ಇದನ್ನು ಯಾವ ರೀತಿ ಇರುತ್ತೆ ಅಂತ ಡಿಮೋಲ್ಡ್ ಮಾಡಿ ತೋರಿಸ್ತೀನಿ. ಕಪ್ಪಲ್ಲಿ ಡೈರೆಕ್ಟಾಗಿ ಸ್ಪೂನ್ ಈ ಥರ ಪೀಸ್ ಮಾಡಿ ತಿನ್ಬೋದು. ಜಸ್ಟ್ ನಿಮಗೆ ತೋರ್ಸೋಕ್ಕೆ ನಾನು ಈ ಥರ ಡಿಮೋಲ್ಡ್ ಮಾಡ್ತಾ ಇದ್ದೀನಿ. ನೋಡಿ ಸುಂದರವಾಗೂ ಇದೆ, ಹೆಲ್ತಿಯಾಗೂ ಇರುತ್ತೆ. ಡೆಫಿನೆಟಾಗಿ ನೀವು ಇದನ್ನು ಟ್ರೈ ಮಾಡಿ ನೋಡಿ friends. Hope you like this video. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋನ ಶೇರ್ ಮಾಡಿ. Thank you.